ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಜೇಡರ ದಾಸಿಮಯ್ಯನವರ ಜೀವನ ಚರಿತ್ರೆಯ ಬಗ್ಗೆ ಹಾಗೂ ಕೆಲವು ಅವರ ವಚನಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ಎತ್ತಪ್ಪೆ ಶರಣಂಗೆ ತೊತ್ತಪ್ಪೆ ಶರಣಂಗೆ ಮೃತ್ಯುನಾಗಿ ಸದ್ಭಕ್ತರ ಮನೆಯ ಬಾಗಿಲು ಕಾಯ್ದಿಪ್ಪ ಸೊಣಗನಪ್ಪೆ ಕರ್ತಾರ ನಿನಗೆ ಕರವೆತ್ತಿ ಹೊಡವಡುವ ಭಕ್ತರ ಮನೆಯ ಹಿತ್ತಿಲ ಬೇಲಿಯಾಗಿಪ್ಪೆನಯ್ಯ ರಾಮನಾಥ. ಇದು ಜೇಡರ ದಾಸಿಮಯ್ಯನವರ ಅದ್ಭುತವಾದಂತಹ ವಚನ. ಇವರ ಜೀವನ ಚರಿತ್ರೆ ನೋಡೋದಾದರೆ, ಜೇಡರ ದಾಸಿಮಯ್ಯನವರು ಒಬ್ಬ ಶ್ರೇಷ್ಠ ಶಿವಶರಣರ ಆದ್ಯ ವಚನಕಾರರಾಗಿದ್ದರು. ವೃತ್ತಿಯಲ್ಲಿ ನೇಯ್ಗೆಯವರಾದ ಇವರು ಸುಮಾರು 176 ವಚನಗಳನ್ನು ಬರೆದಿದ್ದಾರೆ. 11ನೇ ಶತಮಾನದಲ್ಲಿ ಕಂಡಂತಹ ಶಿವಶರಣರ ಸಾಲಿನಲ್ಲಿ ಇವರು ಒಬ್ಬರು. ಇವರ ಜನನ ಕ್ರಿಸ್ತಶಕ 1165ರಲ್ಲಿ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರಿನಲ್ಲಿ ಇವರ ಜನನವಾಯಿತು. ತಂದೆ ರಾಮಯ್ಯ, ತಾಯಿ ಶಂಕರಿ ದಂಪತಿಯ ಪುತ್ರನಾಗಿ ಚೈತ್ರ ಶುದ್ಧ ಪಂಚಮಿಯಂದು ನೇಕಾರ ಕುಟುಂಬದಲ್ಲಿ ಜನಿಸಿದರು. ಇವರ ಜನನ ಸುರಪುರ ತಾಲೂಕಿನ ಮುದನೂರಿನಲ್ಲಿ, ತಂದೆ ರಾಮಯ್ಯ, ತಾಯಿ ಶಂಕರಿ, ನೇಕಾರ ಕುಟುಂಬದಲ್ಲಿ ಜನನ ಆದರು. ಇವರ ಶಿಕ್ಷಣ ಬಗ್ಗೆ ನೋಡೋದಾದರೆ, ಮುದನೂರಿನ ಸಮೀಪದಲ್ಲಿರುವ ಶೈವ ಕೇಂದ್ರವಾದ ಶ್ರೀಶೈಲದಲ್ಲಿ ಶ್ರೀ ಚಂದ್ರಗುಂಡ ಶಿವಾಚಾರ್ಯರ ಗುರುಕುಲದಲ್ಲಿ ಅಪಾರ ವಿದ್ಯೆಯೊಂದಿಗೆ ಉತ್ತಮ ಸಂಸ್ಕಾರವನ್ನು ಕೂಡ ಪಡೆದು ಜ್ಞಾನವಂತರಾದರು. ಇವರು ಯಾವುದನ್ನು ಪ್ರಶ್ನಿಸದೆ ಸ್ವೀಕರಿಸುವ ಮನೋಭಾವದವರಲ್ಲ. ಪ್ರಖರ ವೈಚಾರಿಕ ನೆಲೆಗಟ್ಟಿನ ಅಸದೃಶ್ಯ ವ್ಯಕ್ತಿತ್ವವನ್ನು ಹೊಂದಿದವರಾಗಿದ್ದರು. ಇವರ ಶಿಕ್ಷಣ ಅಲ್ಲಿಯ ಮುದನೂರಿನ ಸಮೀಪದಲ್ಲಿರುವ ಶೈವ ಕೇಂದ್ರದಲ್ಲಿ, ಅಂದರೆ ಶ್ರೀಶೈಲದಲ್ಲಿ ಚಂದ್ರಗುಂಡ ಶಿವಾಚಾರ್ಯರ ಗುರುಕುಲದಲ್ಲಿ ಅಪಾರ ವಿದ್ಯೆಯನ್ನು ಗಳಿಸ್ಕೊತಾರೆ. ಇವರ ಸ್ವಭಾವ ಹೇಗೆ ಅಂದರೆ, ಯಾವುದನ್ನು ಪ್ರಶ್ನೆ ಮಾಡದೆ ಇವರು ಒಪ್ಕೊಳ್ಳೋದಿಲ್ಲ, ತರ್ಕಬದ್ಧ ವ್ಯಕ್ತಿಯಾಗಿದ್ದರು. ಪ್ರಖರ ವೈಚಾರಿಕ ನೆಲೆಗಟ್ಟಿನ ಅಸದೃಶ್ಯ ವ್ಯಕ್ತಿತ್ವವನ್ನು ಸಹ ಇವರು ಹೊಂದಿದವರಾಗಿದ್ದರು. ಇನ್ನು ಇವರ ವಿವಾಹ ಜೀವನ ಬಗ್ಗೆ ನೋಡೋದಾದರೆ, ದಾಸಿಮಯ್ಯನವರು ದುಗ್ಗಳೆಯನ್ನು ವಿವಾಹವಾದರು. ದುಗ್ಗಳೆಯೂ ಸಹ ಅದ್ಭುತ ವಚನಕಾರ್ತಿಯಾಗಿದ್ದರು. ಇವರು ವಿವಾಹವಾದ ಸಂದರ್ಭದಲ್ಲಿ ದುಗ್ಗಳೆಯನ್ನು ಕುರಿತು ಒಂದು ವಚನ ಕೀರ್ತಿ ರಚನೆ ಮಾಡ್ತಾರೆ. ಬಂದು ನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ತಂದು ಬದುಕಿದೆನು ಕಾಣ ಎನ್ನ ರಾಮನಾಥ. ದುಗ್ಗಳೆಯನ್ನು ಕುರಿತು ತನ್ನ ಭಾವವನ್ನು ವ್ಯಕ್ತ ಮಾಡ್ತಾರೆ. ಇನ್ನು ಇವರ ಅಂಕಿತ ನಾಮ ರಾಮನಾಥ. ಇವರಂತೆ ಇವರ ಪತ್ನಿ ದುಗ್ಗಳೆಯು ಸಹ ವಚನಕಾರ್ತಿಯಾಗಿದ್ದರು. ಇವರ ವಚನಗಳಲ್ಲಿ ಕಂಡು ಬಂದಂತಹ ನೇಯ್ಗೆಯ ಸಾಧನಗಳ ವಿವರ.
ಇನ್ನು ಇವರು ಒಬ್ಬ ನೇಕಾರ ಕುಟುಂಬದಲ್ಲಿ ಜನನ ಆಗ್ತಾರೆ. ಹಾಗೆ ಇವರ ನೇಯ್ಗೆಯ ಸಾಧನೆಗಳ ಬಗ್ಗೆ ಒಂದು ವಚನಗಳ ರೂಪದಲ್ಲಿ ಅದನ್ನು ವರ್ಣನೆ ಮಾಡ್ತಾರೆ. ಉಂಕೆಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೇಳ ಮುಟ್ಟದೆ ಹಿಡಿದ ಲಾಳಿಯ ಮುಳ್ಳು ಕಂಡಿಕೆಯ ನುಂಗಿತ್ತು ಈ ಸೀರೆಯ ನೇಯ್ದವ ನಾನೋ ನೀನೋ ರಾಮನಾಥ. ಎಷ್ಟು ಅದ್ಭುತವಾಗಿ ತನ್ನ ನೇಯ್ಗೆಯ ಸಾಧನಗಳ ಬಗ್ಗೆ ವರ್ಣನೆ ಮಾಡ್ತಾರೆ ಅಂದರೆ, ಜೇಡರ ದಾಸಿಮಯ್ಯನವರು 11ನೇ ಶತಮಾನದಲ್ಲಿ ಕಂಡಂತಹ ಅತ್ಯದ್ಭುತ ಶಿವಶರಣರ ವಚನಕಾರರ ಸಾಲಿನಲ್ಲಿ ತನ್ನದೇ ಆದ ವಿಶಿಷ್ಟ ಶೈಲಿಯೊಂದಿಗೆ ಪದಾರ್ಪಣೆಯನ್ನು ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಜೇಡರ ದಾಸಿಮಯ್ಯನವರ ಒಂದು ಕಿರು ಪರಿಚಯ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.